ಅನ್ನು ಕಳೆದ ಹನ್ನೆರಡು ವರ್ಷದಿಂದ ಈ ತಿರುಮಲೇಶ್ವರ ದೇವರ ಸನ್ನಿಧಿಯಲ್ಲಿ ಇಂಥ ಒಂದು ನಮ್ಮ ದೇಶದ ಆಸ್ತಿ, ನಮ್ಮ ಸಂಸ್ಕೃತಿ, ಈ ಸಂಸ್ಕೃತಿಯನ್ನ ಕಾಪಾಡಲಿಕ್ಕೆ ಯಾರು ಸತತವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ, ಅವ್ರಿಗೆ ಈಶ್ವರ ಸಂಪೂರ್ಣವಾದಂತ ಇನ್ನು ಹೆಚ್ಚಿಗೆ ಶಕ್ತಿ ಕೊಡ್ಲಿ ಅಂತ ಹೇಳಿ ಮೊದಲು ನಾನು ಪ್ರಾರ್ಥನೆಯನ್ನ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ತುಳುನಾಡಿನಲ್ಲಿ ಇದೊಂದು ಪವಿತ್ರವಾದಂತಹ ಭೂಮಿ. ಈ ಭೂಮಿ ಧರ್ಮ, ಎಲ್ಲ ಧರ್ಮಗಳು ಕೂಡ ಬಹಳ ಶ್ರೇಷ್ಠತೆಯನ್ನು ಹೊಂದಂತ ಭೂಮಿ. ಸರ್ವ ಜನಾಂಗದ ಶಾಂತಿಯ ತೋಟ ಆಗಿ ಒಂದು ಕಾಲದಲ್ಲಿ ಈ ಭೂಮಿಗೆ ಒಂದು ವಿಶೇಷ ಶಕ್ತಿಯನ್ನ ಬಂದಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ವಿದ್ಯಾ ಕ್ಷೇತ್ರ ಇರ್ಬೋದು, ಆರ್ಥಿಕ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲ ರಂಗದಲ್ಲೂ ಕೂಡ ಉದ್ಯೋಗವನ್ನು ಸೃಷ್ಟಿ ಮಾಡುವಂತ ಒಂದು ಪವಿತ್ರವಾದಂತಹ ಭೂಮಿ. ಈ ಭೂಮಿಲಿ ನಮ್ಮ ನಾಡಿನ ಕ್ರೀಡೆಗಳು ಮೊದಲಿಂದ ಕೂಡ ಬಹಳ ಉಳಿಸ್ಕೊಂಡು ಬಂದಿದ್ದು. ಈ ಭಾಷೆ, ಈ ಸಂಸ್ಕೃತಿ ಇಡೀ ರಾಜ್ಯಕ್ಕೆ ಒಂದು ಕಣ್ಣೋಟವನ್ನ, ಮೆರುಗನ್ನ ಕೊಟ್ಟಿದೆ.